ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸಾರಿ ಸ್ಕಂದ. ಇವತ್ತೆಂತ ಗೊತ್ತುಂಟ, ನಮಗೆ ಶಾಲೆಗೆಲ್ಲ ರಜೆ, ಹಾಗೆ ನಾವು ತೋಟಕ್ಕೆ ಹೋಗುದಂತಿದ್ದೇವೆ. ಅಂದ್ರೆ ತೋಟದಲ್ಲಿ ತೋಡಲ್ಲಿ ಎಲ್ಲ ಎಷ್ಟು ನೀರುಂಟು, ಮತ್ತೆ ಗದ್ದೆಗೆಲ್ಲ ಹೋಗಿ ನರ್ತೆ ಹಿಡಿಯುವುದು ಮತ್ತೆ ಮೀನೆಲ್ಲ ಹಿಡಿಯೋಣ. ಬನ್ನಿ ಹೋಗೋಣ ತೋಟಕ್ಕೆ. ಮಳೆ ಕೂಡ ಬರ್ತಾ ಉಂಟು, ವಾವ್, ತುಂಬಾ ಖುಷಿ ಆಗ್ತಾ ಉಂಟು. ಬನ್ನಿ ನಾವು ಹೋಗೋಣ. ಇದ್ರಲ್ಲಿ ನನ್ನ ಗಂಟು ಮುಟ್ಟೆ ಎಲ್ಲ ಉಂಟು, ಇದೆಲ್ಲ ತೊಟ್ಟೆ ಮತ್ತೆ ನರ್ತೆ ಎಲ್ಲ ಇದೊಂದು ಬಾಕ್ಸ್ ಉಂಟು, ಯಾಕೆಂದ್ರೆ ಎಲ್ಲ ಮೀನು ಸಿಕ್ಕಿದ್ರೆ ಅಂತ. ನನ್ನದೊಂದು ಗಂಟು ಮುಟ್ಟೆ. ನಾವು ಹೋಗೋಣ.
ನೀವು ಕೂಡ ಬರ್ತೀರಾ? ಇಲ್ಲಿ ಜೋರು ಮಳೆ ಬರ್ತಾ ಉಂಟು, ಬನ್ನಿ ಬೇಗ ಹೋಗೋಣ.
ನೋಡಿ ಫ್ರೆಂಡ್ಸ್, ನಿಮಗೆ ಒಂದು ಸೌಂಡ್ ಕೇಳ್ತಾ ಉಂಟಾ ತೋಡಿದ್ದು? ಬನ್ನಿ ನಾವು ತೋಡಲ್ಲಿ ನೀರು ಫುಲ್ ಉಂಟಾ ಅಂತ ಬನ್ನಿ ನೋಡೋಣ. ವಾವ್, ನೋಡಿ ಅಂತ ಎಷ್ಟು ನೀರು. ಅಬ್ಬಾ, ತೋಡಲ್ಲಿ ನೀರು ನೋಡಿ ಅಂತ, ನೋಡಿ ಅಂತೆ. ನೀರ್ ಬೇಕಾ ಬೇಡ?
ನನಗೆ ಹೆದರಿಕೆ ಆಗ್ತಾ ಇದೆ. ಆ
ಸಿಟಿಯಲ್ಲಿದ್ದವರಿಗೆಲ್ಲ ಇಂಥ ಚಾನ್ಸ್ ಸಿಕ್ಲಿಕ್ಕಿಲ್ಲ ಫೀಲ್ ಮಾಡ್ಲಿಕ್ಕೆ. ನಾವೆಲ್ಲ ಒಂದು ಪುಣ್ಯವಂತರಂತೆ ಹೇಳ್ಬೋದು ಇಂಥ ಒಂದು ತೋಟ ಇದ್ದ ಕಾರಣ. ವಾವ್, ಕೆರೆ ಫುಲ್ ಆಗಿದೆ ನೋಡಿ ಒಮ್ಮೆ.
ಮತ್ತೆ ಬಸಳೆ ಇಡ್ಬೋದು, ಹಾ, ಆಮೇಲೆ ದೊಡ್ಡ ಮೀನು ಇಡ್ಬೋದು, ಕಚ್ಚುವುದು.
ಮೊಸಳೆ ನೋಡಿ ಫ್ರೆಂಡ್ಸ್, ಮೊಸಳೆ ಉಂಟಂತೆ. ಮತ್ತೆ ಅವಳು ಹೇಳುದು ದೊಡ್ಡ ಮೀನೆಲ್ಲ ಉಂಟಂತೆ, ಶಾರ್ಕ್ ಎಲ್ಲ, ಅದು ಕಚ್ಚಬಹುದಂತೆ. ಎಂತ ಗೊತ್ತುಂಟ, ನಮ್ಮ ತೋಟದ ಸುತ್ತ ಮೂರು ಸೈಡ್ ಕೂಡ ತೋಡೆ ಇರುದು, ಒಂದು ಸೈಡ್ ಮಾತ್ರ ತೋಡಿಲ್ಲ. ಓ ಅಲ್ಲಿ ಒಂದು ತೋಡು ಉಂಟು, ಮತ್ತೆ ಓ ಅಲ್ಲಿ ಒಂದು ಉಂಟು, ಮತ್ತೆ ಆಗೊಂದು ನಾನು ತೋರಿಸಿದೆ ಅಲ್ಲ ತೋಡು, ಅದು ಈಗ ಓ ಅಲ್ಲಿ ಒಂದು ಉಂಟಲ್ಲ ತೋಡು, ಅಲ್ಲಿಗೆ ಹೋಗೋಣ ಬನ್ನಿ. ನಂಗೆ ತುಂಬಾ ಖುಷಿ ಆಗ್ತದೆ ತೋಟಕ್ಕೆ ಬರ್ಲಿಕ್ಕೆ, ಯಾಕೆ ಅಂದ್ರೆ ರಜೆ ಸಿಕ್ಕುವಾಗ ನಾನು ಇಲ್ಲ ಕಾಯ್ತಾ ಇರ್ತೇನೆ ಒಮ್ಮೆ ತೋಟಕ್ಕೆ ಹೋಗೋಣ ಅಂತ. ಯಾಕೆಂದ್ರೆ ಇಲ್ಲಿ ಹಸಿರು ಹಸಿರಾಗಿ ತುಂಬಾ ಖುಷಿ ಆಗ್ತದೆ ಬರ್ಲಿಕ್ಕೆ ಕೂಡ ಮಳೆಗಾಲದಲ್ಲಿ. ಬನ್ನಿ ನಾವು ತೋಡು ದಾಟೋಣ.
ಅಪ್ಪ ಬನ್ನಿ.
Welcome to Arimajal ಗದ್ದೆ.
ಓ, ಅಲ್ಲಿ ಒಂದು ಮನೆ ಉಂಟು.
ನೋಡಿ, ಓ ಅಲ್ಲಿ ಒಂದು ಚಿರಗಿನ ಮನೆ ಕಾಣ್ತಾ ಉಂಟು. ಓ ಅಲ್ಲಿ ಒಂದು ನವಿಲುಂಟು, ಬನ್ನಿ ಮೆಲ್ಲ ಹೋಗೋಣ ನವಿಲಿನ ಹತ್ತಿರ. ಇಲ್ಲೆಲ್ಲ ಮುಳ್ಳು ಕೂಡ ಉಂಟು, ಎಲ್ಲಿ ಹೋಗುದು? ಇವತ್ತು ಈ ಗದ್ದೆಯಲ್ಲಿ ನವಿಲುಂಟು, ಇಲ್ಲದೆ ನಮ್ಮ ತೋಟದಲ್ಲಿ ಜಾಸ್ತಿ ಇರುವುದು, ಮತ್ತೆ ಮನೆ ಅಂಗಳಕ್ಕೆ ಕೂಡ ಬರ್ತದೆ. ಒಂದು ಕೂಡ ನರ್ತೆ ಕಾಣುದಿಲ್ಲ ಅಂತ ಎಲ್ಲಿ ಹೋಗುದು? ಇಲ್ಲಿ ನೋಡಿ ಅಂತ ಎಲ್ಲ ಗ್ರೀನ್ ಗ್ರೀನ್ ಆಗಿ ತುಂಬಾ ಖುಷಿ ಆಗ್ತದೆ. ಅದರೊಟ್ಟಿಗೆ ಈ ಮಳೆ ಕೂಡ ಬಂದುಕೊಂಡು ಎಲ್ಲ ಒಂಥರ ಸೀನರಿ ಎಲ್ಲ ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ.
ಫ್ರೆಂಡ್ಸ್, ಅಲ್ಲಿ ಒಂದು ಮಿಡತೆ ಉಂಟು, ಅದನ್ನು ಹಿಡಿಯೋಣ.
ಮಿಡತೆ.
ನೋಡಿ ಫ್ರೆಂಡ್ಸ್, ಅಕ್ಕಲ್ಲಿ ಒಂದು ರಸ್ತೆ ಹಿಡಿತಿದ್ದಾರೆ. ಎಷ್ಟು ಬೇಕಾದ್ರೆ ತಕೊಳ್ತಾನೆ, ಬೇರೆ ಅಂದ್ರೆ ನನ್ನ ಮೈಗೆ ಬಿಸಾಕ್ತಾನೆ. ಓ ಅಲ್ಲಿ ನೋಡಿ, ಅಲ್ಲಿ ಓ ಅಲ್ಲಿ ಕಾಣ್ತದೆ ಫ್ರೆಂಡ್ಸ್ ನಿಮಗೆ. ಓ, ಅಲ್ಲಿ ನಾನು ಹೋಗ್ತೇನೆ, ಬನ್ನಿ.
ಓ ಇಲ್ಲೊಂದು ಉಂಟು ಸಣ್ಣದು, ಸಣ್ಣದೊಂದು ಸಣ್ಣದೊಂದೊಂದು ಸಿಕ್ಕಿದೆ ಇಷ್ಟುವರೆಗೆ. ಫಸ್ಟ್ ನೋಡಿ, ಅಪ್ಪನಿಗೆ ಒಂದು ಅಲ್ಲಿ ಸಿಕ್ಕಿತಂತೆ. ನೋಡಿ ಅಲ್ಲಿ ಅಪ್ಪ ಈಗ ಹುಡುಕ್ತಾ ಇದ್ದಾರೆ ನರ್ತೆಯನ್ನು. ನೋಡಿ ಯಾರಾದ್ರೂ ಸಿಕ್ಕಿತ್ತು, ಅದನ್ನು ಹಾಕಿಕೊಳ್ಳೋಣ. ಓ ಇಲ್ಲಿ ಒಂದು ಬಟರ್ಫ್ಲೈ ನೋಡಿ. ಸರಿ, ವಾವ್, ಇಲ್ಲಿ ನೋಡಿ ಬಟರ್ಫ್ಲೈ. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡದು ಸಿಕ್ಕಿತು ನೋಡಿ. ನೋಡಿ, ಈ ಸಲ ಕಾಲಲ್ಲಿ ಮಾಡಿದ್ರೆ ಮಾತ್ರ ಸಿಕ್ಕುದು, ಚಪ್ಪಲ್ ಹಾಕಿದ್ರೆ ಸಿಕ್ಕುದಿಲ್ಲ ಅಂತೆ. ಅದಕ್ಕೆ ನಾನು ಚಪ್ಪಲನ್ನು ಈಗ ಕೈಯಲ್ಲಿ ಇಟ್ಕೊಳ್ತಾ ಇದ್ದೇನೆ.
ಕಾಲಿಗೆ ಚಪ್ಪಲಿ, ಅಮ್ಮ ಕಾಲಿಗೆ.
ನೋಡಿ ಇಲ್ಲಿ ನಮ್ಮೊಟ್ಟಿಗೆ ಈಗ ಮಕ್ಕಳು ಕೂಡ ಜಾಯಿನ್ ಆದ್ರು. ನಂಗೆ ಇಷ್ಟವರೆಗೆ ಒಂದು ಕೂಡ ಸಿಕ್ಕಲಿಲ್ಲ ಈಗ. ಇನ್ನೊಂದು ಸಿಕ್ಕಿತು.
ನೋಡಿ ಇಷ್ಟು ಸಿಕ್ಕಿತ್ತು. ವಾವ್, ಎಷ್ಟು ದೊಡ್ಡ ದೊಡ್ಡದುಂಟು.
ಈ ಅಮ್ಮ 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 ಅಮ್ಮ, ಅವಳದೊಂದು ಸಿಕ್ಕಿತ್ತು ಈಗ.
ಹ್ಮ್. ನಾನಿವಾಗ ನಕ್ಷೆಯನ್ನು ಅತ್ತೆಗೆ ಕೊಡ್ತಾ ಇದ್ದೇನೆ. ಅವು ಕೊನಲ್ಲ, ಇನ್ನು ಕಜಿಪೂರ ಮಲ್ಪುನಲ್ಲ ಒಣಸಿಗೆ ಬರ್ತಾ.
ಅಮ್ಮ, ಇಲ್ಲಿ ನಾನು ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಮೀನುಂಟು, ನಾನು ಇಟ್ಕೊಳ್ತೇನೆ. ಒಂದು ಪಕ್ಕ ಕೊಡುವಾಗ ಇಲ್ಲ. ನಾನು ಅಲ್ಲಿ ಹೋಗಿ ಟ್ರೈ ಮಾಡ್ತೇನೆ. ಎಲ್ಲಿ ಅಮ್ಮ?
ಇದು ಯಾರೆಲ್ಲಿ ಕೆಸರು ಮಾಡಿದ್ದು? ನೋಡಿ ಫ್ರೆಂಡ್ಸ್, ಎಷ್ಟು ಸಿಕ್ಕಿತ್ತು ನೋಡಿ. ಇನ್ನು ಇದನ್ನು ನಾವು ಬಾವಿಗೆ ಹಾಕೋಣ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ. ಅಲ್ಲಿವರೆಗೂ Ram Ram. Thank you for watching. Bye bye.